ಕರ್ನಾಟಕದಲ್ಲಿ ಈ ಬಾರಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಪೈಪೋಟಿಯಲ್ಲಿ ನಂಬರ್ ಒನ್ ಹೆಸರು ಯಾರ್ದಾದ್ರೂ ಇದೆ, ಅದು ಈಶ್ವರ್ ಖಂಡ್ರೆ. ಯಾಕೆ ಈಶ್ವರ್ ಖಂಡ್ರೆ ಯಾಕೆ ಈಶ್ವರ್ ಖಂಡ್ರೆ ಅಂತ ಬಹುತೇಕರ್ ಕಾಮನ್ ಆಗಿ ಒಂದು ಪ್ರಶ್ನೆ ಬರುತ್ತೆ. ಈಶ್ವರ್ ಖಂಡ್ರೆ ಅವರೇ ಯಾಕ್ರಿ ಕೆಪಿಸಿಸಿ ಅಧ್ಯಕ್ಷರಾಗಬೇಕು? ಯಾಕೆ ಈಶ್ವರ್ ಖಂಡ್ರೆ ಆಗ್ಬೇಕಂದ್ರೆ, ಈಶ್ವರ್ ಖಂಡ್ರೆ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂತ ಅನುಭವವಿದೆ. ಸುಮಾರು ಐದಾರು ವರ್ಷಗಳ ವರ್ಷಗಳಿಂದ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇನ್ನೊಂದು ಸಮುದಾಯ, ರಾಜ್ಯದ ಪ್ರಬಲ ಸಮುದಾಯವಾಗಿರುವಂತಹ ಲಿಂಗಾಯತ ಸಮುದಾಯಕ್ಕೆ ಅವರು ಪ್ರಬಲ ನಾಯಕರು. ಲಿಂಗಾಯತ ಸಮುದಾಯದಲ್ಲಿ ಇವತ್ತು ಸ್ಟ್ರಾಂಗ್ ಲೀಡರ್ ಯಾರಾದ್ರು ಅಂದ್ರೆ ಅದು ಈಶ್ವರ್ ಖಂಡ್ರೆ ಅಂತ ಹೇಳ್ತಾರೆ ಕಾಂಗ್ರೆಸ್ ಅಲ್ಲಿ, ಎಂ ಬಿ ಪಾಟೀಲ್ ಮತ್ತೆ ಈಶ್ವರ್ ಖಂಡ್ರೆ. ಸೊ ಅದು ಎರಡನೇ ಕಾರಣ. ಇನ್ನು ಮೂರನೇ ಕಾರಣ, ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉತ್ತಮವಾದ ಹಿಡಿತವಿದೆ. ಖರ್ಗೆ ಅವರ ನಂತರ, ಖರ್ಗೆ ಅವರ ತರುವಾಯ ಸ್ಥಾನದಲ್ಲಿ ಯಾರಿಗಾದ್ರೂ ಅತಿ ಹೆಚ್ಚು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿಡಿತಾ ಇದೆ ಅಂದ್ರೆ ಅದು ಈಶ್ವರ್ ಖಂಡ್ರೆ ಅವರು. ಇವು ಮೂರು ಸಾಕಾಗಲ್ಲ ಸ್ವಾಮಿ ಒಬ್ರಿಗೆ ಅಧ್ಯಕ್ಷ ಮಾಡ್ಲಿಕ್ಕೆ. ರಾಜ್ಯದಲ್ಲಿನ ಸಚಿವ ಸಂಪುಟವನ್ನ ಯಾವುದೇ ಇಲಾಖೆ ಕೊಟ್ಟು ನೋಡಿ, ಖಂಡ್ರೆ ಅವರು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿರ್ವಹಿಸಿ ತೋರಿಸಿದ್ದಾರೆ.